ಮೋಸದ ಒಂದು ಚುನಾವಣೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಅಧಿಕಾರಿಗಳು ಡೈರೆಕ್ಟ್ ಆಗಿ ಶಾಮೀಲಾಗಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ, ಯಾರು ರವಿ ಅನ್ನೋರು ಏನಿದ್ದಾರೆ ಎಲೆಕ್ಷನ್ ಆಫೀಸರ್, ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಕೆಲಸದಿಂದನೇ ತೆಗಿಬೇಕು ಅನ್ನೋ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇಂಥ ಅಧಿಕಾರಿಗಳಿದ್ರೆ ಇನ್ನಂತ ಒಂದು 100 ತೆಲಗಿಗಳು ಖಂಡಿತ ಅವ್ರು ಹುಟ್ಟಾಕ್ತಾರೆ. ಅದಕ್ಕೆ ನೇರ ಹೊಣೆ ಅವ್ರದೇ, ಅವರೇ ಕಾರಣ ಅಂತಾನೆ. Election officer is the responsible person. 983 vote ಚುನಾವಣೆ ವೋಟ್ ನಡೆದಿದೆ, ಪೋಲಿಂಗ್ ಆಗಿದೆ. ಅಲ್ಲಿ ಕೌಂಟಿಂಗ್ ಅಲ್ಲಿ 900 ಓಟ್, 980 ಓಟ್ ಇದೆ. ಮೂರು ಓಟ್ ಎಲ್ಲೋಯ್ತು ಅಂತಂದ್ರೆ, ನೇರವಾಗಿ ಹೇಳ್ತಿದ್ದೀನಿ, ಇದಕ್ಕೆ RO ಆದ ರವಿ ಮತ್ತೆ ನಮ್ಮ ತಹಸೀಲ್ದಾರ್ ಯಾರಿದ್ದಾರೆ ಅವರೇ ಜವಾಬ್ದಾರಿ ಆಗ್ತಾರೆ. ಇದ್ರ ವಿಚಾರವಾಗಿ ನನಗೆ ನನ್ನ ಕಂಡು ಬಂದಂತೆ ನೇರವಾಗಿ ನಾನು ಆರೋಪ ಮಾಡ್ತಿದ್ದೀನಿ. ಇದರಲ್ಲಿ ರವಿ ಅವರ 100% ಇನ್ವಾಲ್ವ್ಮೆಂಟ್ ಇದೆ. ಇವರು JDS agent ಆಗಿ ಇಲ್ಲಿ ಕೆಲಸ ಮಾಡಿದ್ದಾರೆ. ಆ ಬೋಗಸ್ ಓಟ್ 18 ಓಟು ಪ್ಲಸ್ ಇದೊಂದು ಮೂರು ಓಟು, ಇದೇನಾಗಿದೆ, ಈ ಓಟ್ ಇವತ್ತು ನಮ್ಮ ಚಿದಾನಂದ ಮೂರ್ತಿ ಅವರು ಬಂದಿದ್ರೆ ಖಂಡಿತ ಅವರೇ ವಿನ್ ಆಗ್ತಿದ್ರು. ಇವತ್ತೆಲ್ಲ ಯಾವತ್ತಿಂದ ಹಿಂದೆ ಸುಮಾರು 30 ವರ್ಷಗಳ ಕಾಲದಿಂದ ಅಲ್ಲಿ ಗೆದ್ಕೊಂಡ್ ಬಂದಿರುವಂತದ್ದು. ಇವತ್ತು ಕೂಡ ನಾವು ಅಲ್ಲಿ ಗೆದ್ದಿದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಒಟ್ಟಾರೆ ಹೇಳ್ಬೇಕು ಅಂತಂದ್ರೆ, ಮರು ಮತದಾನಕ್ಕೆ ನಾವೆಲ್ಲ ಸೇರಿ ಆಗ್ರಹ ಮಾಡ್ತಿದೀವಿ. ಮತ್ತೆ ಚುನಾವಣೆ, ಮರು ಚುನಾವಣೆ ನಡಿಬೇಕಲ್ಲಿ. ಆವಾಗ ನಡೆದಾಗ ಅದು ನಿಜಾಂಶ ಕೂಡ ಹೊರ ಬರುತ್ತೆ. ಹಿಂದೆ ಸ್ಟಾಂಪ್ ಪೇಪರ್ ಯಾವ ರೀತಿ ಬೋಗಸ್ ನಡೀತು, ಆ ರೀತಿ ಬ್ಯಾಲೆಟ್ ಪೇಪರ್ನ ಬೋಗಸ್ ಮಾಡಿದ್ದಾರೆ. ಇವತ್ತು ಏನಾಗಿದೆ, ಇವಾಗ ನಮ್ಮ ಎರಡನೇ ಭಕ್ತರಳ್ಳಿ ಎರಡನೇ ಬ್ಲಾಕ್ ಅಲ್ಲಿ ಏನ್ ಚುನಾವಣೆ ನಡೀತು, ಇವಾಗ ಅದರಲ್ಲಿ 18 ಬೋಗಸ್ ಬ್ಯಾಲೆಟ್ ಪೇಪರ್ಗಳನ್ನ ಇವತ್ತು ನಮ್ಮ ಅಲ್ಲಿದ್ದಂತ ಏಜೆಂಟು ಮತ್ತೆ ನಮ್ಮ ಕ್ಯಾಂಡಿಡೇಟ್ ಇಬ್ರು ಕೂಡ ಅಲ್ಲಿ ತೋರಿಸಿ, ಮತ ಯಾರು ಎಲೆಕ್ಷನ್ ಆಫೀಸರ್ ಇದ್ರು ಅವ್ರಿಗೆ ಮತ್ತೆ ತಹಸೀಲ್ದಾರ್ಗೆ ತೋರಿಸಿ ಅದನ್ನ ಸೀಸ್ ಕೂಡ ಮಾಡಿಸಿದ್ದಾರೆ ಅಲ್ಲಿ. ಮತ್ತೆ ಅದರ ಒಟ್ಟಿಗೆ ಏನಾಗಿದೆ ಅಂದ್ರೆ, ಇವಾಗ ಅದಕ್ಕೆ ಎಲ್ಲದಕ್ಕಿಂತ ವಿಶೇಷವಾಗಿ 983 ಓಟು ಪೋಲಿಂಗ್ ಆಗುತ್ತೆ. ಅಲ್ಲಿ ಕೌಂಟಿಂಗ್ ಅಲ್ಲಿ 980 ಓಟ್ ಇರುತ್ತೆ. ಮೂರು ಓಟ್ ಎಲ್ಲೋಯ್ತು? ಅಷ್ಟೇ ಅಲ್ದಂದ್ರೆ ಸಂವಿಧಾನ ಬಾಹಿರವಾಗಿ ಮೂರು ಓಟನ್ನ ಅವರು ಕದ್ದಿದ್ದಾರೆ. ಕದ್ದು ಇದರಲ್ಲಿ ನಮ್ಮ ಎಲೆಕ್ಷನ್ ಯಾರು ನಮ್ಮ ಚುನಾವಣೆ ನಿಂತಿದ್ರು ಅವ್ರಿಗೆ ಇಲ್ಲಿ ಮೋಸ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನೇರವಾಗಿ ಆರೋಪ ಮಾಡ್ತಿದ್ದೀವಿ. ರೀತಿನಲ್ಲಿ ಏನು ಚುನಾವಣೆ ನಡೆದಿದೆ, ಆ ಇದ್ರಲ್ಲಿ ನಾವು ಸೋತಿಲ್ಲ. ಇದು ಬಂದಿರೋದು ಹೇಳ್ತಿದೀವಿ, ಬ್ಯಾಲೆಟ್ ಪೇಪರ್ನ ಬೋಗಸ್ ಮಾಡಿ 18 ಬೋಗಸ್ ಬ್ಯಾಲೆಟ್ ಪೇಪರ್ಸ್ ಏನಿದೆ ಅಲ್ಲಿ ವೋಟ್ ಮಾಡಿದ್ದಾರೆ, ಅಷ್ಟನ್ನು ಸೀಸ್ ಮಾಡಿಸಿದೀವಿ. ಇವತ್ತು 18 ಓಟು ಕೂಡ ಆ ಬೋಗಸ್ ಆಗದೆ ಇದ್ದಿದ್ರೆ ಖಂಡಿತ ಆ ಓಟು ನಮ್ದೇ ಇರೋದು. ಈ ಮೂರು ಓಟ್ ಏನು ಈಗ ನಮ್ಮ ಇವ್ರು ಏನ್ ಹೇಳಿದ್ವಿ, RO ಅವರು ಅದನ್ನ ಎತ್ತಿ ಅವರೇ ಎತ್ಕೊಂಡಿದ್ದಾರೆ. ಆ ಮೂರು ಓಟ್ ಕೂಡ ಇದ್ದಿದ್ರೆ ಇವತ್ತು ಖಂಡಿತ ನಾವು ಇವತ್ತು ಚುನಾವಣೆ ನಡೆದಿದೆ, ಗೆದ್ದೇ ಗೆದ್ದಿದೀವಿ ಅಂತಾನು ನಮಗೂ ಇದೆ, ಎಲ್ರಿಗೂ ಗೊತ್ತಿದೆ. ಇದು ನಡೆದಿರೋದು ಅಕ್ರಮ ಚುನಾವಣೆ, ಇದು ಬೋಗಸ್ ಬ್ಯಾಲೆಟ್ ಪೇಪರ್ ಚುನಾವಣೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಬೇರೆ ಎಲ್ಲ ಏನೇನೋ ಕೇಳಿದೀವಿ, ಈ ರೀತಿ ಇದೇ ಫಸ್ಟ್ ಟೈಮ್ ಲೈಫ್ ಅಲ್ಲಿ ಕೇಳ್ತಿದೀವಿ. ಸ್ಟಾಂಪ್ ಪೇಪರ್ ಆಗಿದ್ದು ಬೋಗಸ್ ಆಗಿದ್ದು ಕೇಳಿದೀವಿ, ಇನ್ನೊಂದು ಕೇಳಿದೀವಿ ಟಿವಿಗಳಲ್ಲೆಲ್ಲ.
ಮತದಾನದ ಬ್ಯಾಲೆಟ್ ಪೇಪರ್ನೇ ಬೋಗಸ್ ಮಾಡ್ತಾರೆ ಅಂತಂದ್ರೆ ಈ ಎಷ್ಟು ಅಧಿಕಾರಿಗಳು ಎಷ್ಟು ಅಕ್ರಮ ಇಲ್ಲಿ ಅಕ್ರಮ ಮಾಡಿದ್ದಾರೆ, ಮತ್ತೆ ಅದಕ್ಕೆಲ್ಲ ಯಾರೆಲ್ಲ ಕುಮ್ಮಕ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇವಾಗ ನಮ್ ಕಣ್ಣೆದುರುಗಡೆನೆ ಕಾಣ್ತಿದೆ. ಯಾಕೆಂತಂದ್ರೆ ಇವತ್ತು ನಮ್ಗೆ ಪ್ರೂಫ್ ಸಿಕ್ಕಿದೆ, 18 ಬ್ಯಾಲೆಟ್ ಪೇಪರ್ನ ಸೀಸ್ ಮಾಡಿದ್ದಾರೆ. ಅದಷ್ಟೇ ಅಲ್ಲದೆ ಯಾವುದೇ ಒಂದು ಚುನಾವಣೆ ಮತದಾನ ಮಾಡ್ಬೇಕಾದ್ರೆ ಪ್ರತಿಯೊಂದು ಈಗ ಬ್ಯಾಲೆಟ್ ಪೇಪರ್ ಒಂದು ವೋಟಿಂಗ್ ಮಾಡ್ಬೇಕಾದ್ರೆ ಒಂದೊಂದನ್ನೇ ಫೋಲ್ಡ್ ಮಾಡ್ಬೇಕು ಅಂದ್ರೆ ಟ್ರೈನಿಂಗ್ ಕೊಟ್ಟಿರ್ತಾರೆ, ಎಲ್ಲಾ ರೀತಿಯಲ್ಲಿ ಇರುತ್ತೆ, ಒಂದೊಂದೇ ಇರುತ್ತೆ. ನಮ್ಗೆ ಕೌಂಟಿಂಗ್ ಮಾಡುವಂತ ಸಂದರ್ಭದಲ್ಲಿ 5, 6 ಈ ರೀತಿ ಒಂದೊಂದು ಬಂಡ್ಲಾಗಿ ಸಿಕ್ಕಿದೆ. ಒಂದೊಂದು ಬಂಡ್ಲ್ನ ಅವಾಗ ನಮ್ಮ ಅಲ್ಲಿ ಕೂತಿದ್ದಂತ ನಮ್ಮ ಏಜೆಂಟ್ರು ಮತ್ತೆ ನಮ್ಮ ಯಾರಲ್ಲಿ ಅಭ್ಯರ್ಥಿ ಇದ್ರು ಅವ್ರು ಅಬ್ಜೆಕ್ಷನ್ ಮಾಡಿದ್ದಾರೆ. ಅದನ್ನ ತಹಸೀಲ್ದಾರ್ ಗಮನಕ್ಕೂ ತಂದಿದ್ದಾರೆ. ಅವಾಗ ಅವರು ಕೂಡ ಹೇಳಿದ್ದಾರೆ, ಇದಕ್ಕೆ ಸೂಕ್ತ ಕ್ರಮ ತಗೋತೀವಿ, ಯಾರು ಇದಕ್ಕೆ ಎಲ್ಲ ಸಹಕಾರ ಮಾಡಿದ್ದಾರೆ ಅಂತ ಅವರು ಕೂಡ ಆ ಒಂದು ಸಂದರ್ಭದಲ್ಲಿ ಹೇಳಿದ್ದಾರೆ. ಅದಕ್ಕೆ ಈಗ ಇಷ್ಟೆಲ್ಲ ಏನೇನೋ ಈಗ ನಾವು ಕೇಳಿರುವಂತದ್ದು ಲಿಖಿತವಾಗಿ ಈಗ ನಮ್ ಪೋಲಿಂಗ್ ಆಗಿದ್ದು 983 ಓಟು, ಈಗ ಅಲ್ಲಿರುವಂತದ್ದು ಕೌಂಟಿಂಗ್ ಅಲ್ಲಿ 980 ಓಟು, ಇನ್ನು 3 ಎಲ್ಲೋಯ್ತು ಅದನ್ನ ನಮ್ಗೆ ಮಾಹಿತಿ ಕೊಡಿ ಅಂತ ಕೇಳಿದೀವಿ. ಅದಕ್ಕೆ ವಿಡಿಯೋ ರೆಕಾರ್ಡ್ಸ್ ಏನೇನಿತ್ತು, ವಿಡಿಯೋ ರೆಕಾರ್ಡಿಂಗ್ ಆಗಿರುತ್ತೆ ಅದು ಕೊಡಿ ಅಂತ ಕೇಳಿದೀವಿ. ಅದ್ರ ಒಟ್ಟಿಗೆ ಏನ್ 18 ಸೀಸ್ ಮಾಡಿದ್ದಂತ ಇವು ಏನಿದಾವೆ ಅದ್ರ ಬಗ್ಗೆ ಬೋಗಸ್ ವೋಟ್ಸ್ ಏನಿತ್ತು ಅದ್ರ ಬಗ್ಗೆ ನಾವು ಮಾಹಿತಿ ಕೇಳಿದೀವಿ. ಇಷ್ಟೆಲ್ಲ ಮಾಹಿತಿಗಳನ್ನ ಅವ್ರನ್ನ ಕೇಳಿದೀವಿ. ಸಂಜೆ ಒಳಗಡೆ ಅವ್ರು ಕೊಡ್ಲೇಬೇಕು, ಕೊಡ್ಲಿಲ್ಲ ಅಂದ್ರೆ ಖಂಡಿತವಾಗಿ ನಾವು ಉಗ್ರವಾಗಿ ಅವ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ. ವಿಧಾನಸಭಾ ಕ್ಷೇತ್ರದ ಒಬ್ಬರಿಗೆ ಇದಾಗಿರುವಂತ ಅವಮಾನ ಅಲ್ಲ ಇದು. ಇಡೀ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಮುಖಂಡರುಗಳಿಗೆ ಆಗಿರುವಂತ ಒಂದು ಮೋಸ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೆ ಎಲ್ಲರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಸಾವಿರಾರು ಸಂಖ್ಯೆಯಲ್ಲಿ ಯಾರು ಆ ಬೋಗಸ್ ಒಂದು ಮತದಾನ ಏನ್ ನಡೆದಿದೆ ಅದಕ್ಕೆ ಸಪೋರ್ಟ್ ಮಾಡಿದಾರ ಅಧಿಕಾರಿ ಒಂದು ಆಫೀಸ್ಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತೀವಿ. ಅವ್ರನ್ನ ಕೊಡೋ ತನಕ ನಾವು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಸಂದರ್ಭ ಹೇಳಕ್ ಇಷ್ಟಪಡ್ತೀನಿ.